ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಎಪಿಸೋಡ್ ಅಲ್ಲಿ ಅಜಿತು ಭೂಮಿಗೆ ಫೋನ್ ಮಾಡ್ತಾನೆ. ಭೂಮಿಗೆ ಏನ್ ಮಾಡ್ತಿದ್ದೀನಿ ಅಂತಾಳೆ. ಅದಕ್ಕೆ ಆ ಭೂಮಿ ಹೇಳ್ತಾಳೆ, ಡ್ರೆಸ್ ಸೀರೆ ಚೇಂಜ್ ಮಾಡ್ಕೊಂಡ್ ಬಾ, ಬರೋ ಗೆಸ್ಟ್ಗಳ ಮುಂದೆ ತುಂಬಾ ಅಪ್ಸರೆ ಹಂಗ್ ಕಾಣ್ಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ಬಂದ್ ಡ್ರೆಸ್ ಚೇಂಜ್ ಮಾಡಕ್ ಬಂದಿದ್ದೀನಿ. ಸರಿ ಆಮೇಲೆ ಮಾಡ್ತೀನಿ ಬಿಡಿ, ಇರ್ಲಿ ಬಿಡಿ, ಅದೇ ಯಾಕೆ ಸತಿ ಎಷ್ಟ್ ಸತಿ ಫೋನ್ ಮಾಡ್ತೀರಾ ಅದೇನ್ ಹೇಳಿ ಅಂತ ಹೇಳ್ತಾರೆ. ನೀನ್ ಬೆಳಗ್ಗೆಯಿಂದ ಮನೇಲಿದ್ದೀಯ ಆದ್ರೂ ಯಾರು ನಿನಗ್ ಬೈಲಿಲ್ವಾ ಅಂತ. ಇಲ್ಲ ಸಾಹೇಬ್ರೆ, ಯಾವ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ಬೇಕು, ನನ್ಗೆ ಯಾರು ಬೈಲಿಲ್ಲ ಅಂತ, ನಂಗ್ ಲೇಟ್ ಆಗುತ್ತೆ, ನಾನ್ ರೆಡಿ ಆಗ್ಬೇಕು ಅಂತ ಭೂಮಿ ಕೇಳ್ತಾಳೆ. ಅದಕ್ಕೆ ಬರೋ ನೆಂಟ್ರುಗಳ ಮುಂದೆ ದೃಷ್ಟಿಗೊಂಬೆ ತರ ರೆಡಿ ಆಗು ಅಂತ ನಮ್ಮಮ್ಮ ನಿನ್ನ ಕಳ್ಸೋರ ಅಂತ ಅಜಿತ್ ಕೇಳ್ತಾನೆ. ಅದಕ್ಕೆ ಸಾಹೇಬ್ರೆ ಅಂತ ಹೇಳಿ ಆಯ್ತು ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಅಜಿತ್ತು ಆಫೀಸಲ್ಲಿ ಅನ್ಕೋತಾ ಇರ್ತಾನೆ, ಅಲ್ಲ ಮನೆಯವರೆಲ್ಲ ಭೂಮಿನ ಈ ಮನೇಲಿದ್ರು ಬೈಲಿಲ್ವಾ, ಹಂಗಾದ್ರೆ ಏನ್ ಭೂಮಿನ ಒಪ್ಕೊಬಿಟ್ರ, ಅಯ್ಯೋ ದೇವ್ರೆ ಹಂಗ್ ಮಾತ್ರ ಆಗ್ಬಾರ್ದಪ್ಪ, ಯಾವ ದೇವ್ರೆ ಯಾವ ಕಾರಣಕ್ಕೂ ಹಂಗಾಗ್ಬೇಡಪ್ಪ, ಭೂಮಿನ ಮಾತ್ರ ಇವ್ರು ಒಪ್ಕೊಳ್ದೇ ಇದಂಗ್ ನೋಡ್ಕೊಳಪ್ಪ, ಅವಾಗವಾಗ ಒಂದೊಂಚೂರ್ ಕ್ಲಾಶು ಜಗಳ ಗಿಳ್ಗ ತಗೋಪ್ಪ, ನಾವೇನಾರು ಇಬ್ರು ಬೇರೆ ಆದಾಗ ಬಹಳ ಕಷ್ಟ ಆಗೋಗುತ್ತೆ ಅಂತ ಹೇಳಿ ಅಜಿತ್ ಇಲ್ಲಿ ಭೂಮಿ ಬೇಡ್ಕೊತಾನೆ, ದೇವ್ರಿಗೆ ಬೇಡ್ಕೊತಾನೆ. ಈ ಕಡೆ ಮನೇಲಿ ಎಲ್ಲಾರು ರೆಡಿಯಾಗಿ ಕಾಯ್ತಾ ಇರ್ತಾರೆ. ಆದ್ರೆ ಅಶ್ವಿನಿ ಮಾತ್ರ ರಾಣಂಗ್ ಕರ್ಕೊಂಡು ಮನೆಗ್ ಬರ್ತಾಳೆ. ಮನೆಗ್ ಬಂದು ಬನ್ನಿ ನಾವ್ ಇದನ್ನೇ ಮರ್ಜ್ ಮಾಡ್ಕೋಬೇಕಾಗಿರೋ ಮನೆ ಅಂತ ಹೇಳಿ ಖುಷಿಗೆ ತೋರಿಸ್ತಾ ಇರ್ತಾರೆ, ಸಾಕ್ಷಿಗೆ ತೋರಿಸ್ತಾ ಇರ್ತಾರೆ. ಸಾಕ್ಷಿ ಇಷ್ಟ್ ಚೆನ್ನಾಗಿರೋ ಮನೆಯನ್ನ ನಮ್ಗ್ ಸಿಕ್ಕಂಗ್ ಮಾಡಿದ್ಕೆ thanks Ashwini ಅಂತ ಅಶ್ವಿನಿಗೆ thanks ಹೇಳ್ತಾಳೆ ಸಾಕ್ಷಿ. ಹಾಗನ್ಬಿಟ್ಟು ಎಲ್ಲಿ ಕರ್ದವ್ರು ಯಾರು ಕಾಣ್ತಿಲ್ಲ ಅನ್ನೋ ಅಷ್ಟ್ರಲ್ಲಿ ರಾಮ್ ಬಂದಿ ಬನ್ನಿ ಒಳಗಡೆ ಅಂತ ಹೇಳಿ ಅವ್ರನ್ನ ಮೂರ್ ಜನನು ಕರ್ಕೊಂಡು ಒಳಕ್ ಹೋಗ್ತಾರೆ. ಈ ರಾಮನ ಇವ್ರ ನಮ್ಮ ಅತ್ತೆ, ಇವ್ರ ನನ್ ಮಗಳು, ಅವ್ರು ಶ್ರವಣ್ ನಿಮ್ಗ್ ಗೊತ್ತಿದೆ, ಅವ್ರ ಮಗಳು ಮನಸ್ವಿನಿ ನಿಮ್ಗ್ ಗೊತ್ತಿದೆ, ಬನ್ನಿ ಒಳಗಡೆ ಅಂತ ಹೇಳಿ ಕರ್ಕೊಂಡೋಗಿ ಎಲ್ಲಾರನ್ನು ಪರಿಚಯ ಮಾಡ್ತಾರೆ. ಇವ್ರು ದೇವಯಾನಿ ಅಂತ ಪರಿಚಯ ಮಾಡ್ತಾರೆ. ಅವಾಗ ರಾಣನು ದೇವಯಾನಿ ಒಂದು ಕ್ಲಾಶ್ ಅಲ್ಲಿ ಸ್ಮೈಲ್ ಮಾಡ್ಕೊಂಡೆ ಒಬ್ರಿಗೊಬ್ರು ನಮಸ್ಕಾರ ಮಾಡ್ಕೋತಾರೆ. ಅವಾಗ ಸಂಗೀತ ಅಯ್ಯೋ ಭೂಮಿ ಇಲ್ವಲ್ಲ ಅಂತ ಹೇಳಿ ಭೂಮಿ ಭೂಮಿ ಅಂತ ಕರೀತಾಳೆ. ಅವಾಗ ಭೂಮಿ ಇನ್ನೂ ಬಂದಿರಲ್ಲ. ಆದ್ರೆ ಅಷ್ಟೊತ್ತಲ್ಲಿ ರಾಣಾಗ್ ಒಂದ್ ಕಾಲ್ ಬರ್ತಾನೆ. ಅವ್ನು ಮಾತಾಡ್ಕೊಂಡ್ ಬಂದು ಹೊಸ್ಲತ್ರ ಬಾಕ್ಲತ್ರ ಬಂದ್ ನಿಂತಿರ್ತಾನೆ. ಭೂಮಿ ಅವ್ರ ಅತ್ತೆ ಕರ್ದಿದ್ ಸೌಂಡ್ಗೆ ಓಡ್ಕೊಂಡ್ ಬಂದು ರಾಣನ ಜೋರಾಗಿ ಡಿಕ್ಕಿ. ಅವಾಗ ಭೂಮಿ ಸಾರಿ ಕೇಳಕ್ಕೆ ಅಂತ ಕೈ ಮುಗಿಯಕ್ ಹೋಗ್ತಾಳೆ. ತಕ್ಷಣ ಅವ್ನ್ ಮುಖ ನೋಡಿ ಶಾಕ್ ಆಗಿ ನಿಂತ್ಕೋತಾಳೆ. ಇವನೇ ಅಲ್ವಾ ಪುರುಷೋತ್ತಮ್ಗೆ ಶೂಟ್ ಮಾಡಿದ ಕೈ, ಅದೇ ಖಡ್ಗ ಅಲ್ವಾ ಇವನ್ ಕೈಯಲ್ಲಿರೋದು, ಅದೇ ಪಿಸ್ತೂಲ್ ಅಲ್ವಾ ಇವನ್ ಹಾಕಿದ್ದು, ಅದೇ ಕಣ್ಣಲ್ವಾ ಇವನು, ಇವನೇ ಗಾಡಿಯಿಂದ ಮೂವ್ ಮಾಡಿ ಶೂಟ್ ಮಾಡಿದ್ದು ಅಂತ ಹೇಳಿ ಭೂಮಿಗೆ ಗೊತ್ತಾಗೋಗುತ್ತೆ. ಅವಾಗ ಅಲ್ಲಿದ್ದ ಸಂಗೀತ ಬಂದು ಇವಳು ನನ್ ಸೊಸೆ ಭೂಮಿ ಅಂತ ಹೇಳಕ್ ಬರ್ತಾಳೆ. ಅವಾಗ ಭೂಮಿಗೆ ಅದು ವಿಷಯ ಗೊತ್ತಾಗಿದ ತಕ್ಷಣ, ಅದು ಕ್ಲಿಯರ್ ಆಗಿದ ತಕ್ಷಣ ಕಿರ್ಚಾಡಕ್ ಶುರು ಮಾಡ್ತಾಳೆ. ಅವಾಗ ರಾಣ ನಮಸ್ಕಾರ ಮಾಡ್ತಾನೆ. ಆದ್ರೆ ಭೂಮಿಗೆ ಆ ಸಂಗೀತ ನಮಸ್ಕಾರ ಮಾಡು ನಮಸ್ಕಾರ ಮಾಡು ಅಂತಿರ್ತಾಳೆ. ಆದ್ರೂ ಅವಳು ಮಾಡೋದಿಲ್ಲ. ತಕ್ಷಣ ಭೂಮಿ ಹೇಳ್ತಾಳೆ, ನಿಂತ್ಕೋ, ಎಲ್ಲಿ ಹೋಗ್ತಾ ಇದೀಯ ಕೊಲೆಗಾರ ಅಂತ, ಪುರುಷೋತ್ತಮ್ಗೆ ಶೂಟ್ ಮಾಡಿದ್ ನೀನೇ ತಾನೇ ಅಂತ ಕೇಳ್ತಾಳೆ. ಅವಾಗ ಮನೆಯಲ್ಲಿ ಎಲ್ಲಾರ್ಗೂ ಶಾಕ್ ಆಗೋಗುತ್ತೆ, ಏನಿದು ಅಂತ. ದೇವಯಾನಿಗಂತೂ ಜೀವ ಬಾಯಿ ಬಂದಂಗ ಆಗೋಗುತ್ತೆ. ಈಗ ಕಡೆ ಎಲ್ಲಾರು ಎದ್ರುಕೊಂಡು ದೇವಯಾನಿನೇ ನೋಡ್ತಾ ಇರ್ತಾರೆ. ಈ ಕಡೆ ಭೂಮಿನೂ ಸಹ ಕಿರ್ಚಾಡ್ತಾ ಇರ್ತಾರೆ, ಪುರುಷೋತ್ತಮನ ಶೂಟ್ ಮಾಡಿದ್ ನೀನೇ ತಾನೇ, ಹೇಳು ಕೊಲೆಗಾರ ನೀನು ಅಂತ ಹೇಳ್ತಿರ್ತಾಳೆ ಭೂಮಿ. ಅಷ್ಟೊತ್ತಲ್ಲಿ ರಾಮ್ ಬಂದಿ, ಏಯ್ ಏನ್ ಮಾತಾಡ್ತಾ ಇದೀಯ ನೀನು ಅಂತ ಕೂಗ್ತಾನೆ. ಅವಾಗ ರಾಮ್ ಹೇಳ್ತಾನೆ, ಅವ್ರ್ಯಾಕೆ ಪುರುಷೋತ್ತಮನ ಶೂಟ್ ಮಾಡ್ತಾರೋ, ಅವ್ರೊಬ್ರು ರೆಪ್ಯೂಟೆಡ್ ಪರ್ಸನ್, ಅವರು ಬಿಸ್ನೆಸ್ ಮ್ಯಾನ್ ಅವರು, ಆದ್ರೆ ಪುರುಷೋತ್ತಮನ ಶೂಟ್ ಮಾಡಿದ್ ಇವ್ರೇ ಮಾವ ಪುರುಷೋತ್ತಮ್ನ ಶೂಟ್ ಮಾಡೋದ್ನ ನಾನೇ ಕಣ್ಣಾರೆ ನೋಡಿದೀನಿ ಮಾವ, ಅವಾಗ್ಲೂ ಈ ಕೈಯಲ್ಲಿ ಖಡ್ಗ ಅದೇ ಇತ್ತು ಮಾವ, ನನ್ ಕಣ್ಗಳು ನನಗ್ ಮೋಸ ಮಾಡಲ್ಲ ಮಾವ. ಅದಕ್ಕೆ ರಾಣ ಹೇಳ್ತಾನೆ, ಯಾರ್ ಪುರುಷೋತ್ತಮ್, ನಾನ್ ಯಾಕೆ ಅವ್ನ್ ಶೂಟ್ ಮಾಡ್ಲಿ, ಆಕ್ಚುಲಿ ನಾನು ಇಲ್ಲಿ ಬರ್ತಾ ಇರೋದೇ ಫಸ್ಟ್ ಟೈಮ್, ಅದು ನಾನು ಮಂಡ್ಯಗ್ ಬರ್ತಾ ಇರೋದೇ ಫಸ್ಟ್ ಟೈಮ್, ಬೆಂಗಳೂರಿಂದ ಇಲ್ಲಿಗೆ ಬಂದಿದೆ ಇದೇ ಮೊದ್ಲೇ ಸತಿ, ಅಂತದ್ರಲ್ಲಿ ನಿಮ್ ಸೊಸೆ ನೋಡ್ತಾ ಇರೋದೇ ನಾನ್ ಫಸ್ಟ್ ಟೈಮ್ ಅಂತ. ಅದಕ್ಕೆ ಇಲ್ಲ, ಇವನ್ ಸುಳ್ಳು ಬೊಗಳ್ತಾನೆ, ಯಾರು ಇವನ್ನ ನಂಬೇಡಿ ಅಂತ ಭೂಮಿ ಹೇಳ್ತಾಳೆ. ಅಷ್ಟೊತ್ತಲ್ಲಿ ಸಾಕ್ಷಿ, ಸ್ಟಾಪ್ it, ಯಾರ್ ನೀವು ಇಲ್ಲಿ ಕರ್ಸಿ ನಮ್ಮ ಅಪ್ಪನ ಅವಮಾನ ಮಾಡ್ತೀರಾ ಅಂತ ಹೇಳಿ ಸಾಕ್ಷಿ ಬೈಯಕ್ ಶುರು ಮಾಡ್ತಾಳೆ. ನಮ್ಮೂರಿಂದ ನಮ್ನ ಇಲ್ಲಿ ಕರ್ಸಿ ಊಟಕ್ಕೆ ಅಂತ ಕರ್ಸಿ ನಮ್ಮ ಅವಮಾನ ಮಾಡ್ತಿದ್ದೀರಾ ನೀವು. ಅಷ್ಟೊತ್ತಲ್ಲಿ ರಾಮ್ ಅಂತ ಸಾಕ್ಷಿ ಸಾರಿ ಸಾರಿ ಸರ್ ಅಂತ ಹೇಳಿ ಭೂಮಿ ರಾಣಂಗೆ ಸಾರಿ ಕೇಳು ಅಂತ ಹೇಳ್ತಾಳೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಒಬ್ಬ ಕೊಲೆಗಳ್ಕಂಗೆ ಸಾರಿ ಕೇಳ್ಬೇಕಾ, ಸಾಧ್ಯನೇ ಇಲ್ಲ, ನಾನ್ ಮಾತ್ರ ಯಾವತ್ತೂ ಕೇಳಲ್ಲ ಅವನ್ಗೆ. ಅತ್ತೆ ಪ್ಲೀಸ್ ನನ್ ಮಾತ್ ಕೇಳಿ ಅತ್ತೆ, ದೊಡ್ಡ ಸಾಹೇಬ್ರೆ ನೀವಾದ್ರೂ ನನ್ ಮಾತ್ ಕೇಳಿ, ಒಂದ್ ದೊಡ್ಡ ಕೊಲೆಗರ್ಕ. ಅವಾಗ ಭೂಮಿ ರಾಣನ ಹತ್ರಕ್ ಹೋಗ್ತಾನೆ, ನೀನೇ ತಾನೇ ಪುರುಷೋತ್ತಮನ ಕೊಲೆ ಮಾಡೋದು ಹೇಳಿ ಅಂತ. ಅದಕ್ಕೆ ಸಾಕ್ಷಿ, ರಾಮ್ ಏನ್ ನಿಮ್ ಮಗಳು ನಿಮ್ ಸೊಸೆ ನಮ್ಮ ಅಪ್ಪನ ಹತ್ರ ಬಿಹೇವ್ ಮಾಡ್ತಾ ಇರೋ ರೀತಿ ಇದನ್ನೇ ನಮ್ ಕರ್ಸಿ ಅವಮಾನ ಮಾಡ್ತಾ ಇರೋದು ಅಂತ ಬೈಯಕ್ ಶುರು ಮಾಡ್ತಾರೆ. ಏಯ್ ಭೂಮಿ, ರಾಮ್ ಹೇಳ್ತಾನೆ, ಏಯ್ ಭೂಮಿ ನನ್ ಸಂಬಂಧಪಟ್ಟವ್ರನ್ನ ಅವಮಾನ ಮಾಡೋಷ್ಟು ಧೈರ್ಯ ಬಂತೇನೆ ನಿನ್ಗೆ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಮಾವ ಇವನು ನಾಗ್ ಆವಿದ್ದಂಗೆ ಮಾವ, ಇಂಥವ್ರನ್ನ ಮನೆಗ್ ಸೇರ್ಸ್ಕೋಬಾರ್ದು ಮಾವ ಅಂತ, ನನ್ನ ಫ್ರೆಂಡ್ಗೆ ಅವಮಾನ ಮಾಡ್ತೇನೆ ನೀನು ಅಂತ ರಾಮ್ ಕೈ ಎತ್ತಕ್ ಹೋಗ್ತಾನೆ. ಅಷ್ಟೊಂದ್ರಲ್ಲಿ ಸಂಗೀತ, ರೀ ಏನಿದು ಎಲ್ಲಾರುಗಳ ಮುಂದೆ ಹೆಣ್ಣು ಹುಡ್ಗಿ ಮೇಲೆ ಕೈ ಎತ್ತೋದು ಅಂತ ಹೇಳಿ ಸಂಗೀತ ತಡಿತಾಳೆ. ಈಗ ನಮ್ಮನೆ ಸೊಸೆ ರೀ ಅವಳು ಅಂತ. ಭೂಮಿ ನೀನ್ ಒಳಕ್ ಹೋಗು, ಆಮೇಲೆ ಮಾತಾಡೋಣ ಅಂತ ಸಂಗೀತ ಹೇಳ್ತಾಳೆ. ಅತ್ತೆ ನನ್ನ ಒಳಗಡೆ ಕಳ್ಸಿದ ತಕ್ಷಣ ಎಲ್ಲ ಸರಿ ಹೋಗೋದಿಲ್ಲ ಅತ್ತೆ, ಅತ್ತೆ ಇವನ್ ಸರಿ ಇಲ್ಲ ಅತ್ತೆ, ನನ್ ಮಾತ್ ನಂಬಿ ಅತ್ತೆ, ಈ ಖಂಡಿತವಾಗ್ಲೂ ಇವನ್ ಸರಿ ಇಲ್ಲ, ನಾವ್ ಶತ್ರುನ ಮನೆ ಒಳಗ್ ಸೇರ್ಕೊಂಡಿದೀವಿ ಮಾವ, ಮಾವ ಇವನ್ ಹತ್ರ ಯಾವ ವ್ಯವಹಾರನು ಬೇಡ ಮಾವ ಅಂತ ಭೂಮಿ ತುಂಬಾ ಗೋಗರಿತಾಳೆ. ಏಯ್ ಏನು ಇಲ್ಲೇ ನಿಂತಿದ್ಯಾ, ನಡಿಯೋ ಮನೆಯಿಂದ ಆಚೆ ಅಂತ ಬೈತಾಳೆ ಭೂಮಿ. ಅಷ್ಟೊತ್ತಲ್ಲಿ ರಾಮು, ಏಯ್ ಭೂಮಿ. ಅಷ್ಟೊತ್ತಲ್ಲಿ ರಾಣ ಹೇಳ್ತಾನೆ, ಮಿಸ್ಟರ್ ರಾಮ್ ಏನ್ ನಾವ್ ತಿನ್ನ ಗತಿ ಇಲ್ದೆ ಇಲ್ಲಿಗ್ ಬಂದಿದೀವಿ ಅನ್ಕೊಂಡಿದ್ದೀರಾ? ಈ ಅವಮಾನ ನಾನು ಯಾವತ್ತೂ ಮರೆಯೋದಿಲ್ಲ, ನನ್ಗೆ ನೀವು ಬೇಡ, ಈ ಸ್ಟುಪಿಡ್ ವ್ಯವಹಾರನೂ ಬೇಡ ಅಂತಾರೆ. ಅದಕ್ಕೆ Sangeetha, sir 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 please sir, ನಮ್ಮನೆ ಊಟಕ್ಕೆ ಅಂತ ನೀವು ಬಂದಿದ್ದೀರಾ, ಊಟ ಮಾಡದೆ ಹಾಗೆ ಹೋದ್ರೆ ನಮ್ಮ ಮನ್ಸಿಗೆ ಬೇಜಾರಾಗುತ್ತೆ ಸರ್, ಪ್ಲೀಸ್ ಪ್ಲೀಸ್ ಸರ್. ಅಷ್ಟೊತ್ತಲ್ಲಿ ದೇವಯಾನಿ ಅಶ್ವಿನಿಗೆ ಸನ್ನೆ ಮಾಡ್ತಾರೆ, ಹೋಗ್ ನೀನ್ ಏನಾರು ಕಾಂಪ್ರಮೈಸ್ ಮಾಡು ಅಂತ ಹೇಳ್ತಾರೆ. ಅವಾಗ ಅಶ್ವಿನಿ ಬಂದು, ಸರ್ ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸ್ಬಿಡಿ, ಬಂದು ಊಟ ಮಾಡ್ಕೊಂಡು ಹೋಗಿ ಸರ್, ಹಾಗೆ ಹೋಗ್ಬೇಡಿ ಅಂತ. ಭೂಮಿ ಯಾಕೆ ನೀನ್ ಹೀಗೆಲ್ಲ ಮಾಡ್ತಿದ್ಯಾ, ನನ್ನಿಂದ ರಾಣ ಕಾಂಟ್ರಾಕ್ಟ್ ಸಿಗ್ತಲ್ಲ, ಅದಕ್ಕೆ ನಿಂಗೆ ಹೊಟ್ಟೆ ಊರಿಗೆ ಹೀಗೆಲ್ಲ ಮಾಡ್ತಿದ್ಯಾ ಅಂತ ಕೇಳ್ತಾಳೆ ಅಶ್ವಿನಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಏಯ್ ನೀನ್ ಯಾಕೆ ಕೇಳಿ ಪ್ರಾರವ ವಹಿಸ್ಕೊಂಡ್ ಮಾತಾಡ್ತಿದ್ಯಾ ಅಂತ. ಓಹ್ ನೀನೇ ಅಲ್ವಾ ಮಾವನ್ಗೆ ಇವ್ನ ಹುಡ್ಕೊಟ್ಟಿದ್ದು, ಹಂಗಾದ್ರೆ ನೀನು ಇದ್ರಲ್ಲಿ ಶಾಮೀಲ್ ಆಗಿದ್ಯಾ ಅಂತ ಆಯ್ತು ಅಂತ. ಅಷ್ಟೊಂದ್ರೆ ಶ್ರವಣ್, ಭೂಮಿ ಮಾತಿನ ಮೇಲೆ ಪ್ರಜ್ಞೆ ಇರ್ಲಿ, ನನ್ ಬಗಳ ಬಗ್ಗೆ ಕೇಳುವಾಗ ಹರಿಬಿಟ್ರೆ, ನಾಲ್ಗೆ ಹರಿಬಿಟ್ರೆ ನಾನ್ ಸುಮ್ನಿರಕ್ಕಾಗಲ್ಲ, ನೆನ್ಪಿರ್ಲಿ. ಅದಕ್ಕೆ ಸಂಗೀತ ಹೇಳ್ತಾನೆ, ಶ್ರವಣ ನೀನಾದ್ರೂ ಸುಮ್ನಿರೋ, ನಿನ್ ಕೈ ಮುಗಿತೀನಿ ಅಂತ ಹೇಳಿ ಭೂಮಿನ ಬಾಯಲ್ಲಿ ಭೂಮಿ ಅಂತ ಹೇಳಿ ಕೈ ಹಿಡ್ಕೊಂಡು ರೂಮ್ ಕೈ ಹೇಳ್ಕೊಂಡು ಹೋಗ್ತಾಳೆ ಸಂಗೀತ. ಅಷ್ಟೊತ್ತಲ್ಲಿ ರಾಣ ಮಾತಾಡ್ತಾನೆ, ಮಿಸ್ಟರ್ ರಾಮ್, ನಮ್ ಮೇಲ್ ನಂಬಿಕೆ ಇಲ್ಲ ಅಂದ್ಮೇಲೆ ನಾವ್ ಇಲ್ಲಿ ಇರೋದಿಲ್ಲ, ನಮ್ಗೆ ಇಷ್ಟೆಲ್ಲ ಆದ್ಮೇಲೆ ನಾವ್ ಇಲ್ಲಿರೋ ಹಿಂದೆ ಹೋಗೋ ಅವಶ್ಯಕತೆನೂ ಇಲ್ಲ, ಇನ್ಮೇಲೆ ನಮ್ಮಿಬ್ರ ಮಧ್ಯೆ ಯಾವ ತರ ವ್ಯವಹಾರನೂ ಇಲ್ಲ, ಈ ಡೀಲ್ ಕ್ಯಾನ್ಸಲ್, ನಾನ್ ಕೊಟ್ಟಿರೋ ಅಮೌಂಟ್ ನ ಬೇಗ ರಿಟರ್ನ್ ಮಾಡಿ, ನಡಿ ಸಾಕ್ಷಿ ಅಂತ ಹೇಳ್ಕೊಂಡು ರಾಣ ಹೊಟ್ಟೋಗ್ತಾನೆ. ಆದ್ರೆ Ram sir please please sir ಅಂತ ಎಷ್ಟೇ ಕೇಳ್ಕೊಂಡ್ರು ಅವ್ರ ಮಾತು ಕೇಳ್ಕೊಳ್ದೆ ರಾಣ ಹೊಟ್ಟೋಗ್ತಾನೆ. ರಾಮ್ ಅಲ್ಲೇ ಒಂದ್ ನಿಮಿಷ ಶಾಕ್ ಆಗಿ ನಿಂತು ಬಿಡ್ತಾನೆ.
ರಾಮು ಶಾಕ್ ಆಗಿ ಒಂದ್ ನಿಮಿಷ ಕೊಟ್ಕೊಂಡು, ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ನೆ ಇವಳು ಹಾಳ್ ಮಾಡ್ಬಿಟ್ಲಲ್ಲ ಅಂತ ಹೇಳಿ ಎದೆ ಹಿಡ್ಕೊಂಡು ಕೆಳಗ್ ಕುಸ್ತ್ ಬಿಡ್ತಾನೆ. ಅವಾಗ ಎಲ್ಲಾರು ಓಡ್ ಬಂದು ರಾಮ್ಗೆ ನೀರ್ ಕುಡ್ಸಕ್ ಶುರು ಮಾಡ್ತಾನೆ. ಭೂಮಿನೂ ಬಂದ್ ನಿಂತ್ಕೊಂಡ್ ನೋಡ್ತಾ ಇರ್ತಾಳೆ. ಅಷ್ಟೊತ್ತಲ್ಲಿ ಅಜ್ಜಿ ಬೈತಾರೆ, ನನ್ ಮಗು ಯಾರೋ ಒಂದು ಕರ್ಕೊಂಡ್ ಬಂದು ವ್ಯವಸ್ಥೆ ಮಾಡಿದ್ಲ, ಅದನ್ನು ಹಾಳ್ ಮಾಡ್ಬಿಟ್ಟಲ್ಲೇ ನೀನು ಅಂತ ಹೇಳಿ ಅಜ್ಜಿ ಬೈಯಕ್ ಶುರು ಮಾಡ್ತಾಳೆ ಭೂಮಿಗೆ. ಅಷ್ಟರಲ್ಲಿ ಶ್ರವಣ್ ಮಾಡ್ತಾನೆ, ನೀನ್ ಯಾರೇ ನಮ್ ಫ್ಯಾಮಿಲಿ ವಿಚಾರದಲ್ಲಿ ಮೂಗ್ ತೋರ್ಸಕ್ಕೆ? ಈ ಮನೆ ಮಗಳಂತೂ ಅಲ್ಲ, ಸೊಸೆ ಅಂತ ನಾವ್ ಯಾರು ಒಪ್ಕೊಂಡೂ ಇಲ್ಲ. ಏನ್ ಬಂಟ್ತಾನೆ ನಿಂದು, ಯಾಕೆ ಎಲ್ಲಾರ್ಗು ಸುಮ್ನೆ ಹಿಂಸೆ ಕೊಡ್ತಾ ಇದೀಯಾ? ಅದಕ್ಕೆ ಅಜ್ಜಿ ಹಾಳಾಗ್ ಹೋಗು, ನಮ್ಗೆ ಯಾರಿಗೂ ಮುಖ ತೋರ್ಸ್ಬೇಡ ಅಂತ ಬೈತಾರೆ. ಅವಾಗ ಭೂಮಿಗೆ ತುಂಬಾ ಹರ್ಟ್ ಆಗಿ ದೂರ ಹೋಗಿ ನಿಂತ್ಕೊಂಡು ಅಳಕ್ ಶುರು ಮಾಡ್ತಾಳೆ. ರಾಣ ಕಾರ್ ಹತ್ಕೊಂಡ್ ಹೋಗೋ ಟೈಮ್ಗೂ ಅಜಿತ್ ಆ ಕಡೆಯಿಂದ ಬರೋಕ್ಕೂ ಒಂದೇ ಆಗುತ್ತೆ. ಯಾವಾಗ ಅಜಿತ್ ಕಾಡಿಂದ ಎಳ್ದ್ಬಿಟ್ಟು ಕೇಳ್ತಾನೆ, ಯಾರಿದು, ಯಾರ್ ಕಾರಿದು ಅಂತ. ನಮ್ಮ ಅಪ್ಪನ ಬಿಸ್ನೆಸ್ ಮ್ಯಾನು ಇಷ್ಟು ಬೇಗ ರಾಣ ಊಟ ಮಾಡ್ಕೊಂಡು ಹೊರಟ್ಬಿಟ್ನಾ, ಇಷ್ಟು ಬೇಗ ಯಾಕೆ ಹೊರಟ ಅಂತ ಹೇಳ್ತಾನೆ. ಅಷ್ಟೊಂದು ಸತ್ಯಣ್ಣನ ಫೋನ್ ಬರುತ್ತೆ, ಯಾರೋ ಗೆಸ್ಟ್ ಬರ್ತಾರೆ ಪರಿಚಯ ಮಾಡಿಸ್ಕೊಡಕ್ಕೂ ಬನ್ನಿ ಅಂದ್ರು ಸತ್ಯಣ್ಣ, ಎಲ್ಲಿದ್ದೀರಾ ನೀವು ಅಂತ ಅಜಿತ್ ಹೇಳ್ತಾನೆ. ಹೇಳ್ಬಿಟ್ಟು ಫೋನಲ್ಲಿ ಮಾತಾಡ್ಬಿಟ್ಟು, ಸರಿ ಸತ್ಯಣ್ಣ ನಾನು ಮನೆ ಹತ್ರನೇ ಇದ್ದೀನಿ ಅಂತ ಹೇಳ್ಬಿಟ್ಟು ಮನೆ ಒಳಗೆ ಹೋಗ್ತಾನೆ. ಆದ್ರೆ ಇಲ್ಲಿ ಮನೆ ಒಳಗಡೆ ರಾಮು ಮತ್ತು ಸಂಗೀತ ಇಬ್ರು ಮಾತಾಡ್ತಾ ಇರ್ತಾರೆ. ಈ ಬಿಸ್ನೆಸ್ ಅಲ್ಲಿ ನನ್ನ ಫೈನಾನ್ಸ್, ನನ್ನ ರೆಪ್ಯುಟೇಷನ್, ನನ್ನ ಎಲ್ಲಾ ಹಾಳಾಗೋಯ್ತು, ಇನ್ನೇನಿದ್ರು ಉಳ್ದಿದ್ರು ನಿನ್ ತಮ್ಮನ್ ದಾರಿ ಒಂದೇ ಅಂತ ಹೇಳ್ತಾನೆ ರಾಮು. ಅವಾಗೆ ಸಂಗೀತ ಹೇಳ್ತಾಳೆ, ಯಾಕ್ರಿ ಹೀಗೆಲ್ಲ ಮಾತಾಡ್ತಿದಾರೆ, ಹಿಂಗೆಲ್ಲ ಮಾತಾಡ್ಬೇಡಿ, ನಂಗ್ ಭಯ ಆಗುತ್ತೆ ರೀ ಅಂತ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಅಳಿಯಂದ್ರೆ ಯಾಕೆ ಹೀಗೆಲ್ಲ ಮಾತಾಡ್ತೀರಾ, ನಿಮ್ ಜೊತೆ ನಾವೆಲ್ಲ ಇದೀವಿ, ನೀವ್ ಹೆದ್ರುಕೋಬೇಡಿ, ಸುಮ್ನಿರಿ ಅಂತ ಹೇಳ್ತಾರೆ. ಅವಾಗ ಸಂಗೀತ ಹೇಳ್ತಾಳೆ, ರೀ ನಿಮ್ಗೆ ಒಂಚೂರು ಕಾಫಿ ಮಾಡ್ಕೊಂಡ್ ಬರಲ್ಲ, ಸ್ವಲ್ಪ ರಿಲಾಫ್ ಆಗುತ್ತೆ ಅಂತ. ನಂಗ್ ಕಾಫಿ ಬೇಡ, ವಿಷ ಕೊಟ್ಬಿಡು ಅಂತ ಹೇಳಿ ಕೂಗಾಡ್ತಾನೆ. ವಿಷ ಕೊಡು, ಕುಡಿದ್ಬಿಟ್ಟು ರಮಣನ್ ಜಾಗಕ್ಕೆ ಹೋಗ್ಬಿಡ್ತೀನಿ. ಅದಕ್ಕೆ ಶ್ರವಣ್ ಹೇಳ್ತಾನೆ, ಏನ್ ಬಾವ ಹೀಗ್ ಮಾತಾಡ್ತಾ ಇದ್ದೀರಾ, ನಮ್ಗೆ ಅವಂದೇ ಕೊಟ್ಟು ಅವ್ನ್ ಕೊಟ್ಟಿರೋ ನೋವೇ ಸಾಕಾಗ್ತಾ ಇಲ್ವಾ, ನೀವು ಬೇರೆ ಅದೇ ದಾರಿ ಹಿಡಿಬೇಕು ಅಂತಿದ್ದೀರಾ, ಒಂದ್ ಬಿಸ್ನೆಸ್ ಏನೋ ಸೋತೋಯ್ತು ಅಂದ್ರೆ ಎಷ್ಟೇನೆ ಜೀವನ ಆಗಾರೆ ಸೂಸೈಡ್ ಮಾಡ್ಕೊಳ್ಳೋದೇನಾ ಅಂತ ಶ್ರವಣ್ ಕೇಳ್ತಾನೆ. ಶ್ರವಣ, ನಾನ್ ತುಂಬಾ ಕಮಿಟ್ಗೆ ಇದಾಗಿದೆ ಕಣೋ, ಮರ್ಯಾದೆಗೆ ಅಂಜ್ ಬದುಕೋ ಜನ ನಾವು. ಅದಕ್ಕೆ ಶ್ರವಣ್ ಹೇಳ್ತಾನೆ, ಭಾವ ಇನ್ನೂ ಒಂದ್ಸತಿ ರಾಣ ಅವ್ರ ಜೊತೆ ಕುತ್ಕೊಂಡ್ ಮಾತಾಡೋಣ, ಅವಾಗ ಅವ್ರು ಒಪ್ಕೊಂಡ್ರು ಒಪ್ಕೋಬೋದು ಅಂತ. ಅದಕ್ಕೆ ರಾಮ ಕೇಳ್ತಾರೆ, ಅವ್ರು ಒಪ್ಕೋತಾರೆ ಅಂತೀಯ ಅಂತ. ಗೊತ್ತಿಲ್ಲ ಮಾವ ಭಾವ, ನೋಡೋಣ ಮಾತಾಡೋಣ ಅಂತ ಹೇಳ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಬೇಡ ಮಾವ ಮಾತಾಡಕ್ ಹೋಗ್ಬೇಡಿ, ಅವ್ನ್ ಈ ಕ್ಯಾನ್ಸಲ್ ತಪ್ಪೋಗಿದೆ, ತಪ್ಪೋಯ್ತು, ಒಳ್ಳೇದಾಯ್ತು, ಪೀಡೆ ತೊಲಗೋಯ್ತು ಅಂತ ಅನ್ಕೊಳ್ಳೋಣ, ಯಾವ್ದೇ ಕಾರಣಕ್ಕೂ ಅವ್ನ್ ಜೊತೆ ಯಾವ ಬಿಸ್ನೆಸ್ ಮಾಡ್ಬೇಡಿ ಅಂತ ಭೂಮಿ ಹೇಳ್ತಾಳೆ. ನಿಮ್ಗೆ ಆ ರಾಣನ್ ಬಗ್ಗೆ ಇನ್ನೂ ಏನು ಗೊತ್ತಿಲ್ಲ ಅನ್ಸುತ್ತೆ, ಅವ್ನ್ ತುಂಬಾ ಕ್ರಿಮಿನಲ್ ಅಂತ ಹೇಳ್ತಿರ್ತಾಳೆ ಭೂಮಿ. ಅದಕ್ಕೆ ಅಜ್ಜಿ, ಏಯ್ ನೀನು ನನ್ ಮಗನ್ ಬಿಸ್ನೆಸ್ನೇ ಹಾಳ್ ಮಾಡ್ಬಿಟ್ಟು ನನ್ ಮಗನೇ ಬಿಸ್ನೆಸ್ ಬರಲ್ಲ ಅಂತ ಹೇಳಕ್ ಬರ್ತೀಯ ನೀನು ಅಂತ ಅಜ್ಜಿ ಭೂಮಿಕನ್ ಕೆನ್ನೆಗ್ ಹೊಡಿಯಕ್ ಹೋಗುತ್ತೆ. ಅಷ್ಟೊತ್ತಲ್ಲಿ ಅಜಿತ್ ಅಜ್ಜಿ ಅಂತ ಹೇಳ್ಕೊಂಡು ಮನೆ ಒಳಗ್ ಬರ್ತಾನೆ. ಅಜಿತ್ ಭೂಮಿ ಪಕ್ಕ ನಿಂತ್ಕೊಂಡು ಒಂದ್ ಹೆಣ್ಣು ಹುಡುಗಿ ಕೈ ಮಾಡಕ್ಕೆಲ್ಲ ಬಂದಾಗ ಎಲ್ಲಾರು ನೋಡ್ಕೊಂಡ್ ಕೂತಿದಾರಲ್ಲ, ನಿಮ್ಗೆಲ್ಲ ಏನಾಗಿದೆ? ಅಜಿತ್ ಕೇಳ್ತಾನೆ, ಅಜ್ಜಿ ಏನ್ ನಡೀತು ಅಂತ ಹೇಳಿ ಅಂತ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಕರ್ಕೊಂಡ್ ಬಂದಿದೆಯಲ್ಲ ಅವಳು, ಅವಳಿಗೆ ಹೇಳು ಹೇಳ್ತಾಳೆ ಅಂತ. ಆದ್ರೆ ಭೂಮಿನೂ ಅಜಿತ್ ಇಬ್ರು ಒಬ್ರಿಗೊಬ್ರು ಮುಖ ನೋಡ್ಕೋತಾರೆ. ಭೂಮಿದೇನಾದ್ರು ತಪ್ಪಿದ್ದಿದ್ರೆ ಭೂಮಿನ ಭೂಮಿ ಒಳಕ್ಕೆ ಹಾಕಿ ಮುಚ್ಚಾಕ್ಬಿಡ್ತಿದ್ರಿ. ನಮ್ಮ ಅಪೇಕ್ಷೆ ಅಂತೂ ಬೇಟೆ ಸಿಗ್ಲಿ ಅಂತ ಕಾಯ್ಕೊಂಡ್ ಕೂತಿರ್ತಾರಲ್ಲ ಬೇಟೆಗಾರ, ಆ ತರ ಕಾಯ್ಕೊಂಡ್ ಕೂತಿದಾರೆ. ಹೌದು, ಇಂಥ ಸಿಚುವೇಶನ್ಗೆ ಎಲ್ಲರೂ ಯಾಕೆ ಇಷ್ಟೊಂದು ಭೂಮಿಗೆ ಬೇಯಕ್ ರೆಡಿಯಾಗಿ ನಿಂತಿದ್ದೀರಾ, ಏನಾಯ್ತು ಅಂತ ಕೇಳ್ತಾನೆ. ಅಂಥದ್ದು ಇವಳಿಂದ ಏನ್ ಅನ್ಯಾಯ ಆಗ್ಬಿಟ್ಟಿದೆ ಅಂತ ಅಜಿತ್ ಕೇಳೋ ಅಷ್ಟರಲ್ಲಿ ರಾಮ್ ಬಂದಿದೆ, ಅಜಿತ್ ಕೆನ್ನೆಗೆ ರಪ್ ಅಂತ ಹೊಡೆದು ಬಿಡ್ತಾನೆ. ಆಗ ಅಜ್ಜಿಗೆ ಎತ್ತಿಗೆ ತುಂಬಾ ನೋವಾಗ್ಬಿಟ್ಟು ಕಣ್ಣುರ್ಸ್ಕೊಳ್ತಾರ, ನಿಂತ್ಕೊಬಿಡ್ತಾನೆ ಸೈಲೆಂಟ್ ಆಗಿ. ಅವಾಗ ರಾಮ್ ಹೇಳ್ತಾನೆ, ಮೂರೊತ್ತು ಅವಳನ್ನೇ ವಹಿಸ್ಕೊಂಡ್ ಮಾತಾಡ್ತೀಯ, ಅಜ್ಜಿ, ಅತ್ತೆ, ಅಪ್ಪ, ಅಮ್ಮ, ಮಾವ, ಅಕ್ಕ ಅನ್ನೋ ಯಾರ ಮೇಲೂ ಪ್ರೀತಿ ಇಲ್ಲ ನಿನ್ಗೆ. ನೀನ್ ಹೆಂಡ್ತಿ ಅಂತ ಕರ್ಕೊಂಡ್ ಬಂದಿರೋಳು ನನ್ಗೇನ್ ಅನ್ಯಾಯ ಮಾಡಿದ್ಲು ಅಂತ ನೀನ್ ಕೇಳ. ಇವಳಿಂದಾಗಿ ನನಗೆ ಬಿಸ್ನೆಸ್ಗೆ ಅನ್ಯಾಯ ಆಯ್ತು, ನನ್ನ ಪ್ರೊಫೆಷನಲ್ಗೂ ಅನ್ಯಾಯ ಆಯ್ತು. ಊಟಕ್ಕೆ ಬಂದಿದ್ ರಾಣ ಅವರು ಊಟ ಮಾಡದೆ ಹಾಗೆ ಹೊರ್ಟೋದ್ರು. ಕೊಟ್ಟ ಹಣನ ಈ ವಾಪಸ್ ಮಾಡಕ್ ಹೇಳಿದ್ರು, ಸಾಕ ಅಷ್ಟು? ಇನ್ನು ಇವಳಿಂದ ಆಗಿರೋ ಅನ್ಯಾಯನ ನಾವ್ ಲಿಸ್ಟ್ ಮಾಡಿ ಹೇಳ್ಬೇಕಾ? ಆವಾಗ ಮನಸ್ವಿನಿ ಅಶ್ವಿನಿ ಹೇಳ್ತಾಳೆ, ಅಪ್ಪ ಅಮ್ಮನ ಮಧ್ಯೆನೆ ತಂದಿಕ್ಬಿಟ್ಟಲೆ ನೀನು ಅಂತ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ನಮ್ಮ ಮನೆ ಹಾಳ್ ಮಾಡಕ್ಕೆ ಬಂದಿದ್ದಾಳೆ ಇವಳು ಅಂತ. ಅದಕ್ಕೆ ಅಜ್ಜಿ, ಯಾವ ಶತ್ರು ನಿನ್ನನ್ ಮದ್ವೆ ಮಾಡಿ ಈ ಮನೆ ಕಳ್ಸಿದಾರೋ ನಮ್ಗೆ ಗೊತ್ತಿಲ್ಲ ಕಣೆ ಅಂತ ಹೇಳ್ತಾರೆ. ಅವಾಗ ರಾಮ್ ಹೇಳ್ತಾನೆ, ಅತ್ತೆ ಬೆಳಗಾಗೋಷ್ಟ್ರಲ್ಲೂ ಒಂದು ತೀರ್ಮಾನ ಆಗಿರ್ಬೇಕು, ಈ ಮನೇಲಿ ಇಲ್ಲ ನಾನೇ ಇರ್ಬೇಕು, ಇಲ್ಲ ಅಂದ್ರೆ ಅವಳು ಇರ್ಬೇಕು, ಅಷ್ಟೇ ಇದು ತೀರ್ಮಾನ ಅಂತ ಹೇಳಿ ರಾಮ್ ಹೊರ್ಟೋಗ್ತಾನೆ. ಎಲ್ಲಾರು ಒಂದ್ ತೀರ್ಮಾನ ಮಾಡಿ ಅಂತ ರಾಮ್ ಹೊರಟ್ಬಿಡ್ತಾನೆ. ಇವತ್ತಿನ ಎಪಿಸೋಡ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಾಳೆ ಎಪಿಸೋಡ್ ಅಲ್ಲಿ ಅಜಿತ್ತು ಭೂಮಿನ ಕೇಳ್ತಾನೆ, ಯಾಕೆ ನಿಂಗೆ ಅಜ್ಜಿಗೆ ಹೊಡ್ಯಕ್ ಬಂದಿದ್ದು, ಮಾಮ ಅಣ್ಣ ಯಾಕೆ ನಮ್ಮಪ್ಪ ನನ್ಗೆ ಯಾಕೆ ಹೊಡೆದಿದ್ದು, ಏನಂತದ್ ಮಾತಾಡ್ದೆ, ಯಾರ್ಗೆ ಏನ್ ಹರ್ಟ್ ಮಾಡ್ದೆ ಅಂತ ಕೇಳ್ತಾಳೆ. ಅವಾಗ ಭೂಮಿ ಹೇಳೇ ಬಿಡ್ತಾಳೆ, ರಾಣನೇ ಕೊಲೆಗಾರ ಅಂತ. ಹಾಗಾದ್ರೆ ನಾಳೆ ಎಪಿಸೋಡ್ ಅಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಜೈ ಶ್ರೀರಾಮ್.